ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಸಾಂಪ್ರದಾಯಿಕ ಅಡುಗೆ ತುಂಬ ಸುಲಭವಾಗಿ ತರಕಾರಿ ಬೇಳೆ ಇಲ್ಲದ ಪರಿಮಳಯುಕ್ತವಾಗಿರುವಂಥ ಹುಳಿಯನ್ನು ಮಾಡ್ತಾಯಿದ್ದೀವಿ. ನಾವು ಮಾಡ್ತಾ ಇರೋದು ಮೆಂತ್ಯ ಹುಳಿ. ನಾವು ಯಾವ ಥರ ಮಾಡ್ತೀವಿ, ಏನೇನು ಹಾಕ್ತೀವಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಸ್ವಲ್ಪ ಈರುಳ್ಳಿ, ಒಂದೇ ಒಂದು ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಹುಣಸೆಹಣ್ಣು. ಹುಣಸೆಹಣ್ಣು ಭಾಳ ಹಾಕ್ಬಾರ್ದು, ಸ್ವಲ್ಪ ನಮ್ಮದು ಸ್ವೀಟ್ ಹುಣಸೆಹಣ್ಣು, ಹಾಗಾಗಿ ಹುಳಿ ಜಾಸ್ತಿ ತೊಗೊಂಡಿದ್ದೀವಿ. ನಂತರ ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಒಗ್ಗರಣೆಗೆ ಒಂದು 3 ಈರುಳ್ಳಿ. ಈಗ ರುಬ್ಕೊಳ್ಳಿಕ್ಕೆ ಜಾರಿಗೆ ಸ್ವಲ್ಪ ಕಾಯಿ ಹಾಕ್ತಿದ್ದೀವಿ. ಇದಕ್ಕೆ ಆಪ್ಷನಲ್ಲು, ಕಾಯಿ ಆದರೂ ಹಾಕ್ಬೋದು, ಇಲ್ಲ ಒಣ ಕೊಬ್ಬರಿನಾದರೂ ಹಾಕ್ಕೋಬೋದು. ಒಂದು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ 1-2 ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು 3 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ವಿ. ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿ ನಾನು ಹುರಿದ ನಂತರ ಸ್ವಲ್ಪ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಆಮೇಲೆ ಏನು ಒಂದು ಟೊಮೊಟೊ ಇಟ್ಕೊಂಡಿದ್ವಲ್ಲ, ಒಂದು ಟೊಮೊಟೊನ ಅದನ್ನು ಹುರ್ಕೋಬೇಕು. ಈರುಳ್ಳಿ ಜೊತೆನೇ ಮಿಕ್ಸ್ ಮಾಡಿ ಅದು ಒಂದು ಟೊಮೊಟೊನು ಹುರ್ಕೋಬೇಕು. ಆ ಟೊಮೊಟೊ ಹಾಕಿ ಟೊಮೊಟೊನ ಈರುಳ್ಳಿ ಜೊತೆ ಮಿಕ್ಸ್ ಮಾಡಿ ಚೆನ್ನಾಗಿ ಹುರ್ಕೋಬೇಕು. ಅದು ಸ್ವಲ್ಪ ಹುರಿದ ನಂತರ ಅದಕ್ಕೆ ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೋಬೇಕು. ನೋಡಿ, ಮೆಂತ್ಯನ ನೆನೆಸಿಟ್ಕೊಂಡಿದ್ದೀವಿ. ನಾವು ಯಾವಾಗ ನೆನೆಸಿದ್ದು ಅಂದರೆ ಮಧ್ಯಾಹ್ನ ಊಟಕ್ಕೆ ಅಂದರೆ ಬೆಳಗ್ಗೆನೇ ಮೆಂತ್ಯನ ಬೆಳಗ್ಗೆನೇ ನೆನೆಸಿಟ್ಕೋಬೇಕು. ಒಂದು ಜಾರಿಗೆ ಸ್ವಲ್ಪ ಕೊಬ್ಬರಿ, ಕಾಯಿ, ಆಪ್ಷನಲ್ಲು ಕಾಯಿ ಆದರೂ ಆಯ್ತು, ಕೊಬ್ಬರಿನಾದರೂ ಆಯ್ತು, ಸ್ವಲ್ಪ ಜೀರಿಗೆ, ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು. ನಂತರ ಏನು ಹುರಿದಿಟ್ಕೊಂಡಿದ್ವಲ್ಲ ಅದು ತಣ್ಣಗಾದ ನಂತರ ಆ ಜಾರಿಗೆ ಮಿಕ್ಸ್ ಮಾಡ್ಕೋಬೇಕು. ಆ ಜಾರಿಗೆ ಮಿಕ್ಸ್ ಮಾಡಿದ್ಮೇಲೆ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಹುರ್ಕೊಂಡಿದ್ದನ್ನು ಒಂದು ಜಾರ್ನಲ್ಲಿ ಹಾಕ್ಕೊಂಡು ಮಿಕ್ಸಿಗೆ ಸಾಂಬಾರು ಪುಡಿ 1.5 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀವಿ. ನಂತರ ಖಾರ ಪುಡಿ, ಖಾರ ಪುಡಿನೂ ಅಷ್ಟೇ 1.5 ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊತಾ ಇದ್ದೀವಿ. ಯಾಕಂದರೆ ಇದು ಸ್ವಲ್ಪ ಸಾಂಬಾರಲ್ಲ, ಹಾಗಾಗಿ ಖಾರ ಭಾಳ ಬೇಕಾಗಲ್ಲ, ಒಂದು ಮೀಡಿಯಮ್ ಖಾರ ಇದ್ದರೂ ನಡೆಯುತ್ತೆ. ನೋಡಿ ಈ ಥರ ನಯಸ್ಸಾಗಿ ಪೇಸ್ಟ್ ಮಾಡ್ಕೋಬೇಕು. ತುಂಬ ನಯಸ್ಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಸ್ವಲ್ಪ ತರಿ ತರಿ ಅನ್ನಂಗಿದ್ರೆ ರುಚಿ ಇರಲ್ಲ. ನಂತರ ಸ್ವಲ್ಪ ಒಗ್ಗರಣೆ, ಈರುಳ್ಳಿ ಏನು ಹೆಚ್ಚಿಟ್ಕೊಂಡಿದ್ವೋ ಅದನ್ನು ಒಗ್ಗರಣೆ ಮಾಡ್ಕೊಂಡ್ವಿ. ಅದಕ್ಕೆ ಉಪ್ಪು, ಸ್ವಲ್ಪ ಅರಿಶಿನ, ಈರುಳ್ಳಿ ಮಾಗಿದ ನಂತರ ಏನು ಮೆಂತ್ಯ ನೆನೆಸಿಟ್ಕೊಂಡಿದ್ವೋ ಆ ಮೆಂತ್ಯನ ಇದಕ್ಕೆ ಒಗ್ಗರಣೆ ಮಾಡಿಟ್ಕೊಂಡಿರೋ ಪಾತ್ರೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಮೆಂತ್ಯ ತಿನ್ನೋದ್ರಿಂದ ಭಾಳ ಬೆನಿಫಿಟ್ ಇದೆ, ಆರೋಗ್ಯಕರವಾದ ಮೆಂತ್ಯ ಅಂತಲೂ ಹೇಳ್ಬೋದು. ಇದು ಮೆಂತ್ಯ ಬಾಡಿಗೆ ತುಂಬ ಬೆನಿಫಿಟ್ ಇದೆ. ಈ ಮೆಂತ್ಯ ತಿನ್ನೋದ್ರಿಂದ ಮೊಳಕೆ ಕಟ್ಕೊಂಡು ತಿಂತಾರೆ, ಹಂಗೆ ಖಾಲಿ ಹೊಟ್ಟೆಲೂ ಮೆಂತ್ಯ ನೀರನ್ನು ಕುಡಿತಾರೆ.
ನೋಡಿ, ಇದು ಈ ಥರ ಅದನ್ನು ರುಬ್ಕೊಂಡಿರೋ ಮೆಂತ್ಯಕಾಳು ಹಾಕಿದ್ಮೇಲೆ ಅದು ರುಬ್ಕೊಂಡ್ವಿ, ಸ್ವಲ್ಪ ಹುಣ್ಸೆಹಣ್ಣು ಹಾಕೊಂಡ್ವಿ. ಏನು ಆ ಕಪ್ ಇಟ್ಕೊಂಡಿದ್ವಿ, ಆ ಕಪ್ಪಲ್ಲಿ 2.5 ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ವಿ. ಅಷ್ಟು ಮಿಕ್ಸ್ ಮಾಡ್ಕೊಂಡು ಒಂದು ಸೈಡು ಮುದ್ದೆನೂ ರೆಡಿ ಆಗ್ತಾಯಿದೆ. ನೋಡಿ, ಸಾಂಬಾರು ಇಷ್ಟು ನೀರು ಹಾಕಿದ್ರೆ ಸಾಕು, ಒನ್ ಟೈಮಿಗೆ ಇಷ್ಟು ಸಾಂಬಾರಾದರೆ ಸಾಕು. ಇಷ್ಟು ತಿಕ್ನೆಸ್ಸಿಗಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ. ತುಂಬ ತೆಳು ಆಯ್ತು ಅಂದರೆ ಸಾಂಬಾರು ಟೇಸ್ಟ್ ಇರೋಲ್ಲ. ನೋಡಿ, ಈ ಕಡೆ ಮುದ್ದೆ ಸಾಂಬಾರು ಎಲ್ಲ ಅನ್ನ ಈ ಥರ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.